ಏ ಬಚ್ಚಿಟ್ಕೋತಾ ಇದೆಯಾ? ಏ ಏ ಏ ಏ ಏ ಕಲಾ, ಏಯ್ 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 ಏಯ್, ಎಲ್ಲಿಗೆ ಜಂಪು?
बोल रहा था मैं कि क्या है।
ಎಲ್ಲಿಗೆ? ಅರೆ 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 ಅರೆ,
5019।
ಅದ್ರ ಮೇಲೆ ಏನು ಸಿಟ್ಟು ನಿಂದು? ತಿನ್ನಲ್ಲ.
इधर नंबर करो 2
ಹ್ಞೂ. ಏಯ್ ಗುಮ್ಮ,
250290 2 5
ಗುಮ್ಮ,
नहीं और
ಎಂತ ಮಾಡ್ತಾ ಇದೀಯ ಅದಕ್ಕೆ? ಅಯ್ಯೋ, ಏ ಕಂದ, ಯಾಕೋ
हमेशा नहीं रहता है। तुम्हारा मालूम नहीं है। इसको सेट करने के लिए एटीएम को ही जाना पड़ता है।
ಗುದ್ದಾಡ್ತಿ? ಅರೆ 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 ಅರೆ,
वो के लिए बैंक को जाके
ಬಾ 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 ಬಾ.
मोबाइल बैंकिंग का पासवर्ड डाल के उधर ऑप्शन
ಇಲ್ಲಿ ಪೇಣಿ ನೋಡ್ತಾ ಇದೀಯಾ? ಏ ಕಳ್ಳ, ಹಿ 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 ಹಿ, ಅದಕ್ಕೆ ಬಾಯಿ ಹಾಕ್ಬಾರ್ದು ನೀನು. ಏಯ್ ಬಾಯ್ಲಿ ನಂದಿ.
बैंक को ही ये पिन नंबर
ಹಾಂ, ಕೆಳಗಿರೋದನ್ನೇ ತಿನ್ನು ಫಸ್ಟು. ಹಾಂ, ಅದೆಲ್ಲ ತಿನ್ನು.
इधर है ATM के पास।